ಸರ್ಕಾರವೇ ಒಪ್ಕೊಂಡಿದೆ. ಮಾನ್ಯ ಸಚಿವರು ಸದನದಲ್ಲಿ ಕ್ಷಮೆಯಾಚನೆಯೂ ಮಾಡಿದ್ದಾರೆ ತಪ್ಪು ಮಾಹಿತಿ ಕೊಟ್ಟಿದ್ದ ಕಾರಣಕ್ಕೋಸ್ಕರ. ಅಲ್ಲಿಗೆ ಕಾಲ ಕಾಲಕ್ಕೆ ಫಲಾನುಭವಿಗಳ ಖಾತೆಗೆ ಗ್ಯಾರಂಟಿ ಯೋಜನೆಯನ್ನು ತಲುಪಿಸೋದ್ರೊಳಗಡೆ ಸರ್ಕಾರ ವಿಫಲ ಆಗಿದೆ. ಅದರಲ್ಲೂ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಒಂದು ವೇಳೆ ಪ್ರಶ್ನೆ ಮಾಡದೇ ಇದ್ದಿದ್ರೆ, ಒಂದು ವೇಳೆ ಆಧಾರ ಸಹಿತವಾಗಿ ನಿರೂಪಿಸದೇ ಇದ್ದಿದ್ರೆ, ತಪ್ಪು ಮಾಹಿತಿಯ ಮೂಲಕ ಪ್ರಶ್ನೆ ಕೇಳಿದವರದ್ದೇ ತಪ್ಪು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಕ್ಕಂಥ ಪ್ರಯತ್ನನೂ ನಡೀತು. ಆಧಾರ ಸಹಿತವಾಗಿ ಭಾರತೀಯ ಜನತಾ ಪಾರ್ಟಿ ಸತ್ಯವನ್ನು ನಿರೂಪಿಸಿದ ಕಾರಣಕ್ಕೆ ಸತ್ಯ ಹೊರಗೆ ಬಂತು. ಇಲ್ಲದೇ ಐದು ಸಾವಿರ ಕೋಟಿ ಗೋವಿಂದ ನುಂಗಿ ಬಿಡೋರು, ಬಡವರಿಗೆ ತಲುಪಬೇಕಾದ ಹಣವನ್ನು ನುಂಗಿ ಬಿಡೋರು. ಈಗಲೂ ಹೇಗೆ ಕೊಡ್ತಾರೆ ಅನ್ನೋದು ಒಂದು ಪ್ರಶ್ನಾರ್ಥಕ ಚಿಹ್ನೆ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ಟು ಈಗಿಲ್ಲ, ಈಗ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ಟು ಮಾರ್ಚಿಗೆ ನಡೆಯೋದು. ಅದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರದ್ದು. ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಅದನ್ನು ಮರು ಹೊಂದಾಣಿಕೆ ಮಾಡೋಕ್ಕಾಗಲ್ಲ, ಅಥವಾ ಆ ಹಣ ಡ್ರಾ ಆಗಿ ಫಲಾನುಭವಿಗಳಿಗೆ ಖಾತೆಗೆ ತಲುಪದೇ ಇರುವಂಥ ಸಾಧ್ಯತೆಗಳು ಇದ್ದಾವೆ. ಅದಕ್ಕೆ ನಾನು ನಿನ್ನೆ ಹೇಳಿದೆ, ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ. ಅದು ಐವತ್ತು ರೂಪಾಯಿ ಅಲ್ಲ, ಐನೂರು ರೂಪಾಯಿ ಅಲ್ಲ, ಐದು ಸಾವಿರ ರೂಪಾಯಿನೂ ಅಲ್ಲ, ಐದು ಸಾವಿರ ಕೋಟಿ. ಐದು ಸಾವಿರ ಕೋಟಿ ಅಂದರೆ ಇದನ್ನು ಸುಲಭವಾಗಿ ತಳ್ಳಾಕಕ್ಕಾಗಲ್ಲ, ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ. ಹಾಗೆ ಶಕ್ತಿ ಯೋಜನೆಗೆ ಕಾಲಕಾಲಕ್ಕೆ ನಿಗಮಗಳಿಗೆ ಹಣ ಕೊಡದೇ ಇದ್ರೆ ಬಸ್ಸು ಕೆಟ್ಟ ನಿಲ್ದೆ ಇನ್ನೇನಾಗ್ತವೆ? ಅವರಿಗೆ ಹೊಸ ಟೈರ್ ಹಾಕಕ್ಕೆ ದುಡ್ಡಿಲ್ಲ, ಯಾವುದೇ ಸ್ಪೇರ್ ಪಾರ್ಟ್ಸ್ ಖರೀದಿ ಮಾಡೋಕ್ಕೆ ಹಣ ಇಲ್ಲ. ಆ ಸಾರಿಗೆ ನಿಗಮದ ನೌಕರರಿಗೆ ಕಾಲ ಕಾಲಕ್ಕೆ ಸಂಬಳ ಕೊಡೋಕ್ಕೂ ಆಗದೇ ಇರೋ ಪರಿಸ್ಥಿತಿ ಇದೆ. ಬಸ್ ತಳ್ಳದೆ ಇನ್ನೇನು ಮಾಡಬೇಕು? ಬಸ್ಸು ಮಧ್ಯ ಮಧ್ಯದಲ್ಲಿ ಕೆಟ್ಟ ನಿಲ್ಲೋದು, ಅದ್ರ ಜೊತೆ ಜೊತೆಗೆ ಬಸ್ ರೂಟೇ ಕ್ಯಾನ್ಸಲ್ಲು.
ಈ ಅವ್ಯವಸ್ಥೆಯನ್ನು ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಕಾಲ ಕಾಲಕ್ಕೆ ತಿಂಗಳು ತಿಂಗಳು ಕೊಡ್ಲಿ ಅಪ್ಪ ದುಡ್ಡು, ತಿಂಗಳು ತಿಂಗಳು. ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಿಸಾನ್ ಸಮ್ಮಾನ್ ಯೋಜನೆದನ್ನ ಕೋಟ್ಯಾಂತರ ಜನರಿಗೆ ಕೋಟ್ಯಾಂತರ ಜನರಿಗೆ ಕರ್ನಾಟಕದಲ್ಲೇನೆ ಐವತ್ತೆರಡು ಲಕ್ಷ ಜನರಿಗೆ ಕರ್ನಾಟಕದಲ್ಲೇ ಬರುತ್ತೆ. ಮೂರು ತಿಂಗಳಿಗೆ ಒಂದ್ಸರಿ ಗಂಟೆ ಹೊಡೆದಂಗೆ ದುಡ್ಡು ಹಾಕ್ತಾರೆ. ಇವರು ತಿಂಗಳಿಗೆ ಒಂದ್ಸರಿ ದುಡ್ಡು ಕೊಡಕ್ಕೆ ಇವರಿಗೆ ಅನ್ನು ದಾಡಿ ಏನು ಅವ್ರ ಮನೆಯಿಂದ ಕೊಡ್ತಾರ? ಸರ್ಕಾರದಿಂದ ಕೊಡುತ್ತಾನೆ. ಮನೆಯಿಂದ ಕೊಡೋದಾದ್ರೆ ಅಯ್ಯೋ ಮನೆಯಿಂದ ತಂದು ಕೊಡಬೇಕು, ಮಕ್ಕಳಿಗೆ ಏನು ಮಾಡೋದು, ಮೊಮ್ಮಕ್ಕಳಿಗೆ ಏನು ಮಾಡೋದು ಅಂತ ಯೋಚನೆ ಮಾಡಬೇಕು. ಇದೇನಿಲ್ವಲ್ಲ, ಈಗ ಸರ್ಕಾರದ ಹಣ ಅಲ್ಲ, ತಿಂಗಳು ತಿಂಗಳು ಕೊಡಲಿ. ಏನು ಲೆಕ್ಕ ಕದಿಯಕ್ಕೋಸ್ಕರನೇ ಮನ್ಸಿಗೆ ಬಂದಂಗೆ ಮೂರು ತಿಂಗಳಿಗೆ ಒಂದ್ಸರಿ, ನಾಲ್ಕು ತಿಂಗಳಿಗೆ ಒಂದ್ಸರಿ, ಹಬ್ಬ ಬಂದಾಗ, ಹುಣ್ಣಿಮೆ ಬಂದಾಗ ಇವುಗಳು ಕೊಡಬೇಕಾ? ಹಾಗಾಗಿ ಆ ಕಾಲ ಕಾಲಕ್ಕೆ ಕೊಡೋ ಕೆಲಸ ಮಾಡಲಿ. ಇಲ್ಲದೆ ಇದ್ರೆ ಶರಣಾಗತಿ, ನಮ್ಮ ಕೈಲಿ ಆಗಲ್ಲ, ನಾವು ಏನೋ ಅನ್ಕೊಂಡ್ಬಿಟ್ಟಿದ್ವಿ, ನಮಗೆ ಕೊಡೋಕ್ಕಾಗಲ್ಲ, ನಡ್ಸೋಕ್ಕಾಗಲ್ಲ ಅಂತ ಹೇಳಿ.
ಸರ್, ಈಗ ಸೋಮಣ್ಣ ಅವ್ರು ಪತ್ರ ಬರೆದ್ರು ಕೂಡ ರೈಲ್ವೆ ಎಕ್ಸಾಮ್ಗಳಲ್ಲಿ ಕನ್ನಡಕ್ಕೆ ಅವಕಾಶ ಕೊಟ್ಟಿಲ್ಲ.
ಮತ್ತೆ ಕನ್ನಡ ಅವಕಾಶ ಕೊಟ್ಟಿಲ್ಲ ಸರ್, ಬೆಂಗಳೂರಲ್ಲಿ ಕೊಟ್ಟಿಲ್ಲ.
ಮೈಸೂರಲ್ಲಿ ಕೊಟ್ಟಿದ್ದಾರೆ, ಹುಬ್ಳಿಲಿ ಕೊಟ್ಟಿದ್ದಾರೆ, ಬಟ್ ಬೆಂಗಳೂರಲ್ಲಿ ಇಂಗ್ಲಿಷ್ ಹಿಂದಿಯಲ್ಲಿ.
ನಾನು ಅದನ್ನು ರೈಲ್ವೆ ಖಾತೆ ಸಚಿವರ ಗಮನಕ್ಕೆ ತರ್ತೇನೆ. ನಮ್ಮ ಸರ್ಕಾರ ಬಂದ ಮೇಲೇ ಬ್ಯಾಂಕ್ಗಳಲ್ಲಿ, ರೈಲ್ವೆನಲ್ಲಿ ಪ್ರಾದೇಶಿಕ ಭಾಷೆಗಳಿಗೆ ಅದರಲ್ಲೂ ಪರೀಕ್ಷೆ ಬರೆಯೋಕ್ಕೆ ಅವಕಾಶ ಕೊಟ್ಟಿದ್ದು, ಹಾಗಾಗಿ ಕೊಡಬೇಕು. ಆದರೆ ಒಂದು ಮಾತು ಹೇಳ, ನಮ್ಮ ಸರ್ಕಾರ ಕೆ ಪಿ ಎಸ್ ಶಾಲೆ ತರೀತಾ ಇದೆಯಲ್ಲ, ಅದ್ರಲ್ಲಿ ಮಾಧ್ಯಮ ಕನ್ನಡ ಅಲ್ಲ. ಅಂದರೆ ಸರ್ಕಾರದ ಸರ್ಕಾರವೇ ಉತ್ಸಾಹದಲ್ಲಿ ಕನ್ನಡ ಶಾಲೆಗಳನ್ನು, ಕನ್ನಡ ಮಾಧ್ಯಮವನ್ನು ಕ್ಲೋಸ್ ಮಾಡ್ಸೋಕೆ ಹೊರಟಿದೆ. ಇನ್ನು ನಾವು ಹಾಗಂತ ಬಿಡೋ ಪ್ರಶ್ನೆ ಇಲ್ಲ, ಅದಕ್ಕೂ ಅದಕ್ಕೂ ನಾನು ಹೋಲಿಕೆ ಮಾಡೋದಿಲ್ಲ.
ಸರಿ
ಬ್ಯಾಂಕಿಂಗ್ ಎಕ್ಸಾಮು, ರೈಲ್ವೆ ಎಕ್ಸಾಮು ಪ್ರಾದೇಶಿಕ ಭಾಷೆಗಳಲ್ಲಿ ನಡೆಸೋದಕ್ಕೆ ಆದ್ಯತೆ ಕೊಡುವ ನಿರ್ಣಯವನ್ನು ಬಿ ಜೆ ಪಿ ಸರ್ಕಾರ ತಗೊಂಡಿದೆ, ಅದನ್ನು ಪಾಲಿಸಬೇಕು. ಯಾರು ತಪ್ಪು ಮಾಡಿದರೆ ಅವರಿಗೆ ಬಿಸಿ ಮುಟ್ಟಿಸೋ ಕೆಲಸವನ್ನು ಮಾಡೋದಕ್ಕೆ ನಾನು ಕೇಂದ್ರ ಸಚಿವರ ಜೊತೆಲೂ ಮಾತಾಡ್ತೀನಿ.
ಸರ್, ಕೃಷ್ಣ ಬೈರೇಗೌಡರ ಮೇಲೆ ಒಂದು ಗಂಭೀರ ಆರೋಪ ಬಂದಿದೆ, ಕೆರೆ ಕನ್ನ ಹಾಕಿದ್ದಾರೆ.
ನನಗೆ ಇನ್ನೂ ದಾಖಲೆಗಳು ಸಿಕ್ಕಿಲ್ಲ. ಆರೋಪದ ಬಗ್ಗೆ ಪರಿಶೀಲನೆ ಮಾಡಿದ ಮೇಲೆ, ಅದರ ಸತ್ಯಾಸತ್ಯತೆ ಪರಿಶೀಲಿಸಿದ ಮೇಲೆ ನಿರ್ಣಯ ತಿರು ನಮ್ಮ ನನ್ನ ಅಭಿಪ್ರಾಯ ಹೇಳ್ತೀನಿ.
Okay sir.
ನಿನ್ನೆ ಅನ್ಸ್ಟಾರ್ ಕ್ವಶನ್ ಅಲ್ಲಿ ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರು ಹಾಜರಾಗಿ ಬಂದಂತಹ ಉತ್ತರ ಆಗಿದೆ ಸರ್.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಗಳು ಎಲ್ಲೋ ಒಂದು ಕಡೆ ಹಾದಿ ತಪ್ತಾ ಇದೆ. ಸದನದಲ್ಲೂ ಕೂಡ ನಾನು ಹೇಳಿದ್ದೆ, ಇವತ್ತು ಗೃಹಲಕ್ಷ್ಮಿ ಅನ್ನುವುದು ಇವತ್ತು ಚುನಾವಣಾ ಲಕ್ಷ್ಮಿ ಆಗಿದೆ. ಒಂದು ಜವಾಬ್ದಾರಿತ ಸಚಿವೆ ಸದನಕ್ಕೆ ತಪ್ಪು ಮಾಹಿತಿಯನ್ನು ಕೊಡುವಂಥದ್ದು ಇದು ಖಂಡಿತ ಸರಿಯಲ್ಲ. ಹಾಗಾಗಿ ನಮ್ಮ ಎಲ್ಲ ವಿರೋಧ ಪಕ್ಷದ B J P J D S ಎರಡೂ ಪಕ್ಷಗಳು ಕೂಡ ಇದನ್ನು ನಿನ್ನೆ ಚರ್ಚೆ ಮಾಡಿರುವಂಥದ್ದು ಮತ್ತು ಸದನವನ್ನು ಮಿಸ್ಲೀಡ್ ಮಾಡುವಂಥದ್ದು ಯಾರಿಗೂ ಕೂಡ ಶೋಭೆ ತರುವಂಥದ್ದಲ್ಲ. ಆದರೂ ಕೂಡ ಸಚಿವರಾಗಿ ಈ ರೀತಿ ಅಪಹಾಸ್ಯಕ್ಕೆ ಒಳಗಾಗಿರುವಂಥದ್ದು. ಆಗಸ್ಟ್ವರೆಗೂ ಕೂಡ ಎಲ್ಲ ಕಂತುಗಳನ್ನು ನೀಡಿದ್ದೇವೆ ಅಂತೇಳಿ ತಪ್ಪು ಮಾಹಿತಿ, ಅಷ್ಟು ಆ ಬೇಸಿಕ್ ಇನ್ಫಾರ್ಮೇಷನ್ನು ಕೂಡ ಮಾನ್ಯ ಸಚಿವರ ಹತ್ರ ಇಲ್ಲ ಅಂತ ಹೇಳಿದ್ರೆ ಖಂಡಿತ ಸರಿಯಲ್ಲ ಇದು. ಇವತ್ತು ಗ್ರಾ ಗ್ಯಾರಂಟಿಗಳ ಪರಿಣಾಮವಾಗಿ ಸಾರಿಗೆ ಇಲಾಖೆಯು ಕೂಡ ಇವತ್ತು ಸಂಕಷ್ಟಕ್ಕೆ ಸಿಲುಕಿ ಹಾಕೊಂಡಿರುವಂಥದ್ದು. ಅಲ್ಲೂ ಕೂಡ ಸರಿಯಾದ ರೀತಿ ಸಂಬಳ ಕೊಡೋಕ್ಕೂ ಕೂಡ ಆಗ್ತಾ ಇಲ್ಲ ಅಲ್ಲಿ ಎಂಪ್ಲಾಯೀಸ್ಗಳಿಗೆ. ಇದು ವಾಸ್ತವಿಕ ಸತ್ಯ. ಬರುವಂಥದ್ದೆಲ್ಲ ಇನ್ನೂ ಕೂಡ ಇವರ ಬಂಡವಾಳ ಬಯಲು ಆಗ್ತದೆ.
ನಾಲ್ಕು ನಿಗಮಗಳಿಂದ ಸಾವಿರಾರು ಕೋಟಿ ಬಾಕಿ ಇದೆ ಸರ್, ಸರ್ಕಾರದಿಂದ ಹಣ ಹೋಗ್ಬೇಕಾಗಿರೋದು.
ಪಾಪ ನೀವು ಮುಖ್ಯಮಂತ್ರಿಗಳು ಅವರೇ ಗೊಂದಲದಲ್ಲಿದ್ದಾರೆ. ಎಷ್ಟು ಜನ ಮುಖ್ಯಮಂತ್ರಿಗಳಾಗಿರ್ತಾರೆ ಅನ್ನುವ ಪ್ರಶ್ನೆ ಅವ್ರಿಗೆ ಕಾಡ್ತಾ ಇರುವಂಥ ಸಂದರ್ಭದಲ್ಲಿ ಕಳೆದ ಒಂದು ವರ್ಷದಲ್ಲಿ ಆ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋಕ್ಕಾಗಿಲ್ಲ. ಇನ್ನು ಬರುವಂಥ ದಿನಗಳಲ್ಲಿ ಎಲ್ಲಿ ಕಂಡ್ಕೊಳ್ಳೋಕೆ ಸಾಧ್ಯ ಇದೆ ಅವ್ರಿಗೆ? ಒಳಜಗಳ ಮತ್ತೊಂದು ಕಡೆ ಡಿನ್ನರ್ ಮೀಟಿಂಗ್ಗಳು ಎಲ್ಲವೂ ಕೂಡ ಬೆಳಗಾವಿ ಕೂಡ ಮುಂದುವರ ಮುಂದುವರೆದಿರ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರದ ಒಳಜಗಳದಿಂದಾಗಿ ಮುಖ್ಯಮಂತ್ರಿಗಳು, ಸಚಿವರು, ಶಾಸಕರ ಮಧ್ಯೆ ಏನು ಒಳಜಗಳ ಇದೆ, ಮುಖ್ಯಮಂತ್ರಿ ತಾನಾಗಬೇಕು ತಾನಾಗಬೇಕು ಅನ್ನೋ ಪೈಪೋಟಿ ನಡೀತಾ ಇದೆ. ಆಡಳಿತ ಅಂತೂ ಕೂಡ ಹಳಿ ತಪ್ಪಿರುವಂಥದ್ದು ಸತ್ಯ.
ಸರ್, ಒಂದು ಕಡೆ ಗೃಹಲಕ್ಷ್ಮಿ ಇದಾಗಿ ಗೃಹಲಕ್ಷ್ಮಿ ಸರ್, ಮತ್ತೊಂದು ಕಡೆ ಶಕ್ತಿ ಯೋಜನೆ ಸುಮಾರು ನಾಲ್ಕು ಸಾವಿರ ಕೋಟಿ ಚಿಲ್ಲರೆ ನಿಗಮಗಳಿಗೆ ಪೆಂಡಿಂಗ್ ಇಟ್ಕೊಂಡಿದೆ ಸರ್ ಸರ್ಕಾರ, ಕೊಟ್ಟಿಲ್ಲ.
ಈ ಸರ್ಕಾರ ಗ್ಯಾರಂಟಿ ಹೆಸರಲ್ಲಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ನಿನ್ನೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಏನು ಕೊಡಬೇಕಾಗಿತ್ತು, ಅದು ಹೋದ ವರ್ಷದ್ದು ಹೋದ ವರ್ಷದ ಬಡ್ಜೆಟ್ ಇದರಲ್ಲಿ ಬಂದಿರೋವಂಥದ್ದು. ಪಟಾಪಟ್ ಅಂತ ಐದು ಸಾವಿರ ಕೋಟಿ ಲೂಟಿ ಹೊಡೆದ್ಬಿಟ್ಟಿದ್ದಾರೆ. ಸುಮಾರು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮನೆಗಳಿಗೆ ತಲುಪಬೇಕಾಯ್ತು, ಅಷ್ಟು ಜನಕ್ಕೆ ತಲುಪಬೇಕಾಯ್ತು. ಪ್ರತಿ ತಿಂಗಳು ಕೂಡ ಎರಡು ಸಾವಿರದ ಎಂಟುನೂರು ಕೋಟಿ ಅಷ್ಟು ಹಣ ಕೊಡಬೇಕಾಗಿತ್ತು. ಮೋಸ ಮಾಡಿದ್ದಾರೆ. ಈಗ ಶಕ್ತಿ ಯೋಜನೆ ಅದರಲ್ಲೂ ಕೂಡ ಪೆಂಡಿಂಗು. ಆ ಕಾರ್ಮಿಕರೆಲ್ಲ ಬೀದಿಗಿಳಿದು ಹೋರಾಟಕ್ಕೆ ಇಳಿದಿದ್ದಾರೆ. ಎಲ್ಲ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ. ಅಂದರೆ ಕಾಂಗ್ರೆಸ್ ಸರ್ಕಾರ ಪಾಪರಾಗಿದೆ, ಹಣ ಇಲ್ಲ, ಸಂಬಳ ಕೊಡೋಕ್ಕೂ ಹಣ ಇಲ್ಲ. ಆ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ಸು ಒಂಥರ ಅವ್ರ ಮಾನ ಮರ್ಯಾದೆ ಎಲ್ಲ ಬಠಾ ಬೈಲಾಗ್ಬಿಟ್ಟಿದೆ. ಕಾಂಗ್ರೆಸ್ ಮಾನ ಮರ್ಯಾದೆ ಎಲ್ಲ ಹಣ ಇಲ್ಲ. ಇನ್ನೊಂದು ಕಡೆ ತೆರಿಗೆಗಳ ಮೇಲೆ ತೆರಿಗೆ. ಈಗ ಮತ್ತೆ ಸ್ಟ್ಯಾಂಪ್ ಡ್ಯೂಟಿ ಏನೋ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವ ಈ ಸರಿ ಬಡ್ಜೆಟ್ ಮಾಡ್ಬೇಕಾದ್ರೆ ಸಿದ್ದರಾಮಯ್ಯ ಎಣ್ಣೆ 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 ತಗೊಂಡವ್ರ ಮೇಲೇನೂ ಟ್ಯಾಕ್ಸ್ ಬೀಳ್ತೈತೆ, ಮನೆ ತೆರಿಗೆ ಜಾಸ್ತಿ ಮಾಡ್ತಾರೆ. ಅಂದರೆ ಈ ಸರ್ಕಾರ ಒಂದು ಕಡೆ ತೆರಿಗೆ ಹಾಕುವಂಥದ್ದು, ಇಲ್ಲಿ ನಾಗರಿಕರಿಗೆ ಕೊಡಬೇಕಾಗಿರುವಂಥ ಸವಲತ್ತುಗಳಿಗೆ ಕತ್ತರಿ ಹಾಕಿ, ಇದು ಒಂಥರ ತೊಗಲಕ್ ಸರ್ಕಾರ. ಇದರಿಂದ ರಾಜ್ಯದ ಜನ ಬೇಸರ ಆಗಿದ್ದಾರೆ. ರಾಜ್ಯದ ಜನಕ್ಕೆ ಅನ್ಸ್ಬಿಟ್ಟಿದೆ, ಈ ಪಾಪಿ ಸರ್ಕಾರನ ಯಾಕೆ ಎಲೆಕ್ಟ್ ಮಾಡಿದ್ರು ಅನ್ನೋಷ್ಟು ಬೇಜಾರು ರಾಜ್ಯದ ಜನತೆಗೆ ಇದೆ.
ಸರಿ, ರಾಮಲಿಂಗಾರೆಡ್ಡಿ ಅವರು ಹೇಳ್ತಾ ಇದ್ರು, ನಿಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಸಾಲ ಬಿಟ್ಟು ಹೋಗಿದ್ರು ಅಂತ, ಆ ಕಾರಣಕ್ಕಾಗಿ ಈ ಪರಿಸ್ಥಿತಿ ಬಂತು ಅಂತ ಹೇಳ್ತಾ ಇದ್ದಾರೆ.
ನಾಲ್ಕು ಸಾವಿರ ಕೋಟಿ ನಾಲ್ಕು ಸಾವಿರ ಕೋಟಿ ಇಟ್ಟು ಹೋಗಿದ್ರು ಪೆಂಡಿಂಗ್ ಸಾಲ, ಆ, ಅದಕ್ಕೆ ಅಂತ.
ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಸರ್ಪ್ಲಸ್ ದೇಶದಲ್ಲೇ ದೇಶದಲ್ಲೇ ನಮ್ಮ ಒಂದೇ ಒಂದು transport B M T C ಲಾಭದಲ್ಲಿತ್ತು, K S R T C ಲಾಭದಲ್ಲಿತ್ತು. ಸುಮಾರು ಒಂದು ಸಾವಿರ ಎಕರೆ ಜಮೀನನ್ನ ನಾನು ರಿಸರ್ವ್ ಯಾವ್ದಾದ್ರು ಸರ್ಕಾರ ಹರಾಜು ಹಾಕಿತ್ತು, ಗೌರ್ಮೆಂಟು ರೆವಿನ್ಯೂ ಅಷ್ಟು ಹಣ ಕೊಟ್ಟು ತಗೊಂಡು ಇಟ್ಕೊಂಡಿದ್ದೆ ರಿಸರ್ವ್ ಅಂತ. ಹೆಂಗೆ ಲಾಸ್ ಮಾಡಿದಿರಿ ತೆಗಿಲಿ. ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಮಂತ್ರಿಯಾಗಿದ್ದೆ, ಸರ್ಪ್ಲಸ್ ಬಿಟ್ಟು ಹೋಗಿದ್ದೆ ನಾನು. ನಮ್ಗೆ ಐವತ್ತೆರಡು ಅವಾರ್ಡ್ ಬಂದಿತ್ತು. ಕೋವಿಡ್ ಬಂದಾಗ ಇಡೀ ಕೋವಿಡ್ ಬಂದಾಗ ನಮ್ಮ ರಾಜ್ಯ ಅಲ್ಲ, ಪ್ರಪಂಚದಲ್ಲಿ ಅಮೇರಿಕಾಯಿಂದ ಹಿಡಿದು ಎಲ್ಲಾನು ಲಾಸಲ್ಲಿ ಲಾಸೆ ಕೋವಿಡ್ ಬಂದಾಗ. ಅದನ್ನ ಲೆಕ್ಕ ತಗೊಳಕ್ಕಾಗಲ್ಲ. ಕೋವಿಡ್ ಬಂದಾಗ ಎಲ್ಲರೂ ಲಾಸ್ ಇತ್ತು, ಅದನ್ನ ಲಾಸ್ ತಗೊಳಕ್ ಸಾಧ್ಯನೇ ಇಲ್ಲ. ಅದನ್ನ ತೋರ್ಸೋದು ಬೇಡ. ನಾ ಇದ್ದಾಗ ಎಷ್ಟು ಲಾಭ ಇತ್ತು ಅದನ್ನ ಬೇಕಾದ್ರೆ ಹೇಳಿ, B M T C K S R T C ಎಷ್ಟು ಲಾಭ ಇತ್ತು ಲಾಸ್ ಇತ್ತು ಹೇಳಿ, ನಾನು ಚರ್ಚೆಗೆ ಸಿದ್ಧ ಇದ್ದೀನಿ.
ಇನ್ನೊಂದು ಕಂದಾಯ ಸಚಿವರು ಅಧಿಕಾರ ದುರ್ಬಳಕೆಯಿಂದ ಆ, ನೋಂದಣಿ ಮಾಡ್ಕೊಂಡಿರೋ ಗಂಭೀರ ಆರೋಪ ಬಂದಿದೆ. ಸದನದಲ್ಲಿ ಏನೋ ಧ್ವನಿ ಎತ್ತೀರಾ ಹೇಗೆ?
ಗಂಭೀರ ಅಲ್ಲಪ್ಪ, ನಿಜ. ಅದರಲ್ಲಿ ಗಂಭೀರ ಬೇರೆ ಏನೋ, ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ.
ಆರೋಪ ಅಂತ ಇದೆ.
ಕೆರೆ ಜಮೀನನ್ನ ಲೂಟಿ ಮಾಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸುಮಾರು ಇಪ್ಪತ್ತೊಂದು ಎಕರೆ ಜಮೀನು, ಕೋಲಾರ, ನರಸಾಪುರ, ಹಾ ಕೋಟ್ಯಾಂತರ ರೂಪಾಯಿ ಆಸ್ತಿ. ಇವತ್ತು ಅಲ್ಲಿ ಪಾರ್ಟಿ ಮಾಡಿದ್ದಾರೆ ಅಂತ ಯಾರೋ ವಿಡಿಯೋ ಕಳಿಸಿದ್ರು ನನಗೆ. ಅದೇ ಜಾಗದಲ್ಲಿ ಅಧಿಕಾರಿಗಳ ಸಭೆ ಪಾರ್ಟಿ ಮಾಡಿದ್ದಾರೆ, ಸಭೆ ಮಾಡಿದ್ದಾರೆ ಅಂತ. ಒಂದ್ ಕಡೆ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹಣ ಲೂಟಿ, ತಪ್ಪು ಮಾಹಿತಿ. ಇನ್ನೊಂದು ಕಡೆ ರೆವಿನ್ಯೂ ಇಲಾಖೆಯಲ್ಲಿ ಯಾರು ರೆವಿನ್ಯೂ ಜಮೀನನ್ನ ಕಾಪಾಡಬೇಕಾಗಿತ್ತು, ಆ ಕಾಪಾಡುವಂಥ ವ್ಯಕ್ತಿಯಿಂದನೇ ಅಕ್ರಮ.
ಮತ್ತೆ ನಿನ್ನೆ ಗೃಹ ಸಚಿವರು ಯಾರು, ಆ ಪೊಲೀಸರು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಯ್ತು, ಅವರೇ ಕಳ್ಳರಾಗೋಗ್ಬಿಟ್ಟಿದ್ದಾರೆ. ಪೊಲೀಸರೇ ಕಳ್ಳರು, ಕಳ್ಳ ಪೊಲೀಸ್. ಅಂದ್ರೆ ಈ ಸರ್ಕಾರ ನುಂಗಣ್ಣಗಳ ಸರ್ಕಾರ, ಲೂಟಿ ಮಾಡೋ ಸರ್ಕಾರ. ಇಡೀ ಕ್ಯಾಬಿನೆಟ್ ಅಲ್ಲಿ ಎಲ್ಲರೂ ಕೂಡ ಲೂಟಿಗೆ ಇಳಿದಿರೋದು ಇದರಿಂದ ಸ್ಪಷ್ಟ ಆಗ್ತೈತೆ. ಇದನ್ನ ತನಿಖೆ ಆಗಬೇಕು. ಅದಕ್ಕೆ ನಾವು ಬಿಜೆಪಿ ಇದಕ್ಕೆ ಒತ್ತಾಯವನ್ನ ನಾವು ಮಾಡ್ತೀವಿ.
ನೋಡಿ, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಯಲ್ಲಿ ಅದರಲ್ಲಿ ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮೊನ್ನೆನೂ ಕೂಡ ಅವ್ರು ಹೇಳಿದರು, ಆದರೆ ಬಹಳ ಸರಳ ಲ್ಯಾಂಗ್ವೇಜ್ನಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡಿದರು. ಆಯ್ತಪ್ಪ, ಹಾಕಿಲ್ಲ ಅಂದರೆ ತೆಂಗಿನಕಾಯಿ ಹಾಕಿಲ್ಲ ಅಂದರೆ ಹಾಕ್ತೀನಿ ಅಂತ ಹೇಳಿದರು. ಇದು ಸರಳ ಆಗಿರ್ತಕ್ಕಂಥ ಪ್ರಶ್ನೆ ಅಲ್ಲ. ಇದು ಬಹಳ ರಾಜ್ಯದ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ತಾಯಂದಿರ ಭವಿಷ್ಯದ ಪ್ರಶ್ನೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟು ಹಗುರವಾಗಿ ಅವ್ರು ತಗೋಬಾರ್ದು. ಆದರೆ ನಿನ್ನೆ ದಿವಸ ಸಚಿವರು ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮೇಲೆ ಅವರು ಬಟ್ಟು ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾದರೆ ಸರ್ಕಾರದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟು ಉಳಿದ ಡಿಪಾರ್ಟ್ಮೆಂಟ್ಗಳಿಗೆ ಸಮನ್ವಯ ಇಲ್ಲ ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಇನ್ ಬಿಟ್ವೀನ್ ಫೈಟ್ ಅಂತ ಏನು ಹೇಳ್ತೇವೆ, ಅದೇ ಕಾಂಗ್ರೆಸ್ನಲ್ಲೇ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಬೇರೆ ಬೇರೆ ಇಲಾಖೆಗಳಿಗೆ ಕೂಡ ಬಹುಶಃ ಇದು ನಡೆದಿರ್ತಕ್ಕಂಥ ಯಾವ ಬಣದ ಬಡದಾಟಿತ್ತು, ಆ ಬಣದ ಬಡದಾಟ ಇವತ್ತು ಇದರಲ್ಲಿ ಕೂಡ ಎಂಟ್ರಿ ಆಗಿದೆ ಅಂತಕ್ಕಂಥ ಮೇಲ್ನೋಟಕ್ಕೆ ಕಾಣುವಂಥ ಸಂಗತಿ ಆಗ್ತಾದೆ. ಇದೇ ರೀತಿ ಹಲವಾರು ಇನ್ನೂ ಬರ್ತಕ್ಕಂಥ ದಿನಗಳಲ್ಲಿ ಯೋಜನೆಗಳ ಬಗ್ಗೆ ಏನು ಬಹಳಷ್ಟು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳು, ಪಂಚ ಗ್ಯಾರಂಟಿ ಅಂತ ಏನು ಹೇಳ್ತಾ ಇದ್ದು, ಈ ಪಂಚ ಗ್ಯಾರಂಟಿಗಳ ಮುಖವಾಡವನ್ನು ಕಳಚತಕ್ಕಂಥ ದಿನ ಈಗ ಪ್ರಾರಂಭ ಆಗೈತಿ. ನಿನ್ನೆ ಒಂದನೇ ದಿವಸ ಗೃಹಲಕ್ಷ್ಮಿ ಬಗ್ಗೆ ಬಹಳಷ್ಟು ಹೇಳ್ಕೊಳ್ಳತಕ್ಕಂಥ ಸರ್ಕಾರ ಸರ್ಕಾರದ ಮುಖವಾಡವನ್ನು ನಾವು ಕಳಚತಕ್ಕಂಥದ್ದನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಮಾಡಿದ್ದೇವೆ. ಇವತ್ತು ಸರ್ಕಾರ ಕ್ಷಮೆ ಕೇಳುವ ಮುಖಾಂತರ ಮಾನ್ಯ ಸಚಿವರು ಹೇಳ್ತಾ ಇದ್ರು, ಯಾರಿಗಾದ್ರೂ ಮನಸ್ಸಿಗೆ ನೋವಾಗಿದ್ರೆ ನಾನು ಕ್ಷಮೆ ಅಂತ ಬರಲಿಲ್ಲ, ಬೇರೆ ಶಬ್ದವನ್ನು ಪ್ರಯೋಗ ಮಾಡಿದ್ರು ಅವರು. ಆದರೆ ನಾನು ಹೇಳೋದಷ್ಟೇ, ನಮ್ಗೆ ಯಾರಿಗೂ ಕ್ಷಮೆ ಕೇಳಿದ್ರೆ ನಮ್ಮ ಮನಸ್ಸಿಗೇನು ಘಾಸಿ ಆಗುವಂಥದ್ದಿಲ್ಲ. ನೀವು ಕ್ಷಮೆ ಕೇಳಬೇಕಾಗಿದ್ದು ಈ ರಾಜ್ಯದ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ತಾಯಂದಿರ ಏನು ಹಣವನ್ನು ನೀವು ಇಟ್ಕೊಂಡಿರಿ, ಅವ್ರ ಕ್ಷಮೆಯನ್ನ ಸರ್ಕಾರ ಮತ್ತು ಸಚಿವರು ಕೇಳಬೇಕನ್ನೋಂಥ ಆಗ್ರಹವನ್ನು ನಾನು ಸ್ಪಷ್ಟವಾಗಿ ಮಾಡ್ತೇನೆ. ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆರ್ಥಿಕ ದಿವಾಳಿ ಆಗ್ತಕ್ಕಂಥ ಸಂದರ್ಭ ಸರ್ಕಾರದ ಬಂದಿದೆ. ಇವತ್ತು ಗೃಹಲಕ್ಷ್ಮಿದು ಐದು ಸಾವಿರ ಕೋಟಿ, ಒಂದು ರೂಪಾಯಿ ಅಲ್ಲ ಎರಡು ರೂಪಾಯಿ ಐದು ಸಾವಿರ ಕೋಟಿ ಒಂದು ಕಡೆ ಡ್ಯೂ ಆಗಿದೆ. ಅದ್ರ ಜೊತೆಗೆ ಸೆಪ್ಟೆಂಬರ್ದು ಮೊನ್ನೆ ನಾನು ಮಾತಾಡಿದ್ಮ್ಯಾಗ ಮರುದಿವಸ ಸೆಪ್ಟೆಂಬರ್ದು ಎರಡೂವರೆ ಸಾವಿರ ಕೋಟಿ ಹಾಕ್ಯಾರ. ಅಕ್ಟೋಬರು ನವೆಂಬರು ಈಗ ಡಿಸೆಂಬರು ಬಂತು. ಅಂದ್ರೆ ಈ ಮೂರು ತಿಂಗಳದ್ದು ಈಗ ಎರಡು ತಿಂಗಳೇ ಡಿಸೆಂಬರ್ ಬಿಟ್ಟರು ಆದ ಐದು ಸಾವಿರ ಕೋಟಿ, ಹಿಂದಿಂದ ಐದು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ ನೇರವಾಗಿ ಗೃಹಲಕ್ಷ್ಮಿ ಅಕೌಂಟಿಗೆ ಹಾಕಬೇಕಾಗೈತೆ ತಾಯಂದಿರ ಅಕೌಂಟಿಗೆ. ಅದ್ರ ಜೊತೆಗೆ ನಾನು ಕೇವಲ ಒಂದೇ ಒಂದು ಮಾಹಿತಿಯನ್ನು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತ ಕೊಡೋದು ಮತ್ತು ಶಕ್ತಿ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಂದ್ರೆ ಕೇವಲ N W K S R C ಏನು ನಮ್ಮ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ N W K S R ಸಿದು ಈ ಶಕ್ತಿ ಯೋಜನೆಯಿಂದ ಒಂಬೈನೂರ ನಲವತ್ತೇಳು ಕೋಟಿ ರೂಪಾಯಿಯಷ್ಟು ಹಣ ಬಾಕಿ ಇಟ್ಕೊಂಡಿದ್ದಾರೆ. ಒಂದ್ ಕಡೆ ನಾವು ಶಕ್ತಿ ಯೋಜನೆಯಲ್ಲಿ ನಾವು ಹೆಣ್ಮಕ್ಳಿಗೆ ಅಡ್ಡಾಡಿಸ್ಬಿಟ್ವಿ, ಸಾಕಷ್ಟು ಜನ ಹೆಣ್ಮಕ್ಳು ಅಡ್ಡಾಡಿದ್ರು, ಲಕ್ಷಾಂತರ ಜನ ಹೆಣ್ಮಕ್ಳು ಅಡ್ಡಾಡಿದ್ರು ಅಂತಾರೆ. ಅದ್ರ ಬಗ್ಗೆ ನಂದು ಎರಡನೇ ಒಪಿನಿಯನ್ ಇಲ್ಲ. ಆಯ್ತು, ಒಳ್ಳೇದು ಮಾಡಿದ್ರೆ. ಬಟ್ ಅಡ್ಡಾಡ್ದವ್ರ ದುಡ್ಡನ್ನು ಕಟ್ಟೋರು ಯಾರು? ಸರ್ಕಾರ ಕಟ್ಟಬೇಕಾಗತ್ತೆ. ಯಾವ್ಯಾವ ಇಲಾಖೆಗಳದಾವ, ಎನ್ ಡಬ್ಲ್ಯೂ ಕೆ ಎಸ್ ಆಗಲಿ ಅಥವಾ ಬೇರೆ ಬೇರೆ ಬಿ ಎಂ ಟಿ ಸಿ ಆಗಲಿ, N W K S R C ಆಗಲಿ, ಏನು ನಿಗಮಗಳಿದ್ದಾವ, ಆ ನಿಗಮಗಳು ದಿವಾಳಿಗೆ ಎದ್ದು ಹೋಗ್ತಾವೆ. ಇವತ್ತು ಇವತ್ತು ನೀವು ಹುಬ್ಳಿಗೆ ಒಂಬೈನೂರ ನಲವತ್ತೇಳು ಕೋಟಿ N W K S C ಒಂದೇ ಇಟ್ಕೊಂಡ್ರಿ, ಇನ್ನು ಉಳಿದಿರ್ತಕ್ಕಂಥ ಅಂಕಿಅಂಶಗಳನ್ನು ಕೊಡ್ತೇನೆ ನಾನು ಆಮೇಲೆ. ಆದರೆ ಒಂದು ನಿಗಮದ ನೀವು ಒಂಬೈನೂರ ನಲವತ್ತೇಳು ಕೋಟಿ ಶಕ್ತಿ ಯೋಜನೆಯಿಂದ ನೀವು ಇಟ್ಕೊಂಡ್ರೆ ಯಾವಾಗ ಉಳಿತೈತದ? ಸಾಧ್ಯದಷ್ಟು ಬೇಗನೆ ದರ್ವಾಜ ದರ್ವಾಜ ಬಂದ್ ಹೋತಾ ಅಂತೇವಲ್ಲ, ಆ ನಿಟ್ಟಿನಲ್ಲಿ ಬಾಗ್ಲ ಮುಚ್ಕೊಂಡು ಹೋಗುವಂಥ ಪರಿಸ್ಥಿತಿಗೆ ಎಲ್ಲ ನಿಗಮಗಳಿಗೆ ಈ ಪರಿಸ್ಥಿತಿ ಬರುವಂಥದ್ದು ಐತಿ. ಹೀಗಾಗಿ ಸರ್ಕಾರ ಆರ್ಥಿಕ ಸ್ಥಿತಿಯಲ್ಲಿ ದಿವಾಳಿ ಎದ್ರದಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಯಾವುದೋ ಒಂದು ಮುಖವಾಡವನ್ನು ಹಾಕೊಂಡು ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಸಚಿವರು ಮುನ್ನಡೆಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇದು ಭಾಳ ದಿವಸ ಉಳಿಯಂಗಿಲ್ಲ. ಇದ್ರದ್ದು ಎಲ್ಲ ಫರ್ದಾಫಾಶ್ ಮಾಡ್ತಕ್ಕಂಥ ಕಾರ್ಯಕ್ರಮನ ನಾವು ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತೀವಿ.
ನನಗೆ ಗೊತ್ತಿಲ್ಲ, ಆದ್ರೆ ಅದು ನಮ್ಮ ಪಿತ್ರಾರ್ಜಿತ ಆಸ್ತಿ, ಈ ರೀತಿಯ ಸಮಜಾಯಿಷಿಗಳನ್ನ ಕೊಡ್ತಾ ಇದ್ದಾರೆ. ಇದಕ್ಕೇನು ಹೇಳ್ತೀರಿ ಸರ್? ಸದನದಲ್ಲೂ ಈ ವಿಚಾರ ಪ್ರಸ್ತಾಪ ಮಾಡ್ತೀರಾ?
ನೋಡಿ, ಸಂಪೂರ್ಣ ದಾಖಲೆಗಳನ್ನ ಪರಿಶೀಲಿಸಲಾಗಿ ನಮಗೆ ದೊರೆತಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಅರವತ್ತೈದರಿಂದಲೂ ಕೂಡ ಈ ನಾನು ಹೇಳಿರ್ತಕ್ಕಂಥ ಈ ಎರಡೂ ಸರ್ವೆ ನಂಬರ್ ನಲವತ್ತೇಳು ಮತ್ತೆ ನಲವತ್ತಾರು ಎರಡೂ ಸರ್ವೆ ನಂಬರ್ಗಳು, ಒಂದು ಸ್ಮಶಾನ, ಖರಾಬು ಸ್ಮಶಾನ ಒಂದು ಎಕರೆ, ಇಪ್ಪತ್ತು ಎಕರೆ ಹದಿನಾರು ಗುಂಟೆ ಇದು ಸಂಪೂರ್ಣ ಕೆರೆ. ಕೆರೆ ಬಹಳ ದೊಡ್ಡದಾಗಿರ್ತದೆ, ಶಿಲ್ಟ್ ಮುಚ್ಕೊಳ್ತಾ ಮುಚ್ಕೊಳ್ತಾ ಅದು ಎತ್ತರಕ್ಕೆ ಬರ್ತದೆ. ಆ ಅಂತ ಜಾಗವನ್ನ ಇವರು ದಾಖಲೆಗಳನ್ನು ಬದಲಿಸಿ ಮಾಡಿರ್ತಕ್ಕಂಥದ್ದು. ಒಂದು ಸಮಯ ನಾನು ಸಣ್ಣವನಿದ್ದೆ, ನನಗೆ ಇದರದ್ದು ಗೊತ್ತಿಲ್ಲ ಅಂತ ಹೇಳೋದಾದ್ರೆ ಎರಡ್ ಸಾವಿರದ ಒಂದು ಎರಡರಲ್ಲಿ ಇದು ದಾಖಲೆಗಳಿಗೆ ಬಂದಿರೋದು. ಅಲ್ಲಿವರೆಗೆ ಯಾವ ದಾಖಲೆಗೂ ಬಂದಿಲ್ಲ. ಅಲ್ಲಿ ಬರೆದಿದ್ದಾರೆ ಕೆರೆ ಅಂತ ಇರೋದನ್ನ ಒಡೆದಾಕಿ ಬ್ರಾಕೆಟ್ನಲ್ಲಿ ಖರಾಬ್ ಅಂತ ಬರೆದಿದ್ದಾರೆ. ಇದು ನಾನೇನೋ ನಿಮ್ಮ ಮೇಲೆ ಅಪಾದನೆ, ನಿಮ್ಮ ತೆಜೋವಧೆ ಅಲ್ಲ, ಇದು ದಾಖಲೆಯ ಪ್ರಕಾರ ನಾನು ಮಾತಾಡ್ತಾ ಇದ್ದೀನಿ. ನನಗೆ ಬೇಕಾಗಿರ್ತಕ್ಕಂಥದ್ದು ಇದು ಇನ್ವೆಸ್ಟಿಗೇಷನ್ ಆಗಬೇಕು. ನಾನು ಸದನದಲ್ಲೂ ಕೂಡ ಇದನ್ನ ಪ್ರಶ್ನೆ ಮಾಡ್ತೇವೆ. ನನಗೆ ಒಂದು ವಿಷಯ, ಈಗ ನನ್ನ ಪಿತ್ರಾರ್ಜಿತ ಅಂತಂದ್ರೆ ಪಿತ್ರಾರ್ಜಿತ ಎರಡ್ ಸಾವಿರದ ಒಂದು ಎರಡರಲ್ಲಿ ದಾಖಲೆ ಎಲ್ಲಿಂದ ಬಂತು? ಹಿಂದೆ ಯಾಕೆ ಆ ದಾಖಲೆ ಇರಲಿಲ್ಲ? ಮತ್ತೆ ಮೂಲ ದಾಖಲೆಗಳ ಪ್ರಕಾರ ಎಲ್ಲೂ ಕೂಡ ಇವರ ಹೆಸರುಗಳೇ ಇಲ್ಲ. ಹಂಗಿದ್ದ ಮೇಲೆ ಇದು ಫೇಕ್ ಅಂತ ಹೇಗಾಗತ್ತೆ? ಅದರ ಎನ್ಕ್ವೈರಿ ಮಾಡಿಸಿ ಉತ್ತರ ಕೊಡ್ರಿ.
ಈಗ ನಾನು ಲೋಕಾಯುಕ್ತಕ್ಕೂ ಕೊಡ್ತೀನಿ ಅಲ್ಲ, ನಾವು ಅಲ್ಲಿ ಯಾಕೆ ಕೊಡ್ಬೇಕು? ಸರ್ಕಾರಕ್ಕೆ ನಾವು ಡಿಮ್ಯಾಂಡ್ ಮಾಡಿದ ಮೇಲೆ ಸರ್ಕಾರ ನೇಮಕ ಮಾಡಬೇಕು. ಒಂದು ಸಿಟ್ಟಿಂಗ್ ಜಡ್ಜ್, ಒಂದು ಸಿಟ್ಟಿಂಗ್ ಜಡ್ಜನ್ನು ಇಟ್ಟು ಮಾಡಲಿ. ನಿಮ್ ಎಸ್ ಐ ಟಿ ಅದು ಇದು ಬೇಡ. ಯಾಕಂತಂದ್ರೆ ಅವುಗಳ ಮೇಲೆ ಏನು ಜನರಿಗೆ ನಂಬಿಕೆ ಇಲ್ಲ. ಈಗ ನಮಗೆ ಸಿಟ್ಟಿಂಗ್ ಜಡ್ಜ್ ಒಬ್ಬರನ್ನ, ನೀವ್ಯಾರೋ ಜಡ್ಜ್ ಅಂತೇಳಿ ಆ ರಿಟೈರ್ ಆಗಿರೋರು, ನೀವು ಈಗಾಗಲೇ ನಿಮ್ಮ ಇದರಲ್ಲಿ ಪ್ಯಾನಲ್ ಆಫ್ ಇದನ್ನು ಮಾಡ್ಕೊಂಡಿದ್ದೀರಲ್ಲ, ಈ ಪ್ಯಾನಲ್ ಗಿನಲ್ ಬೇಡ, ಒಬ್ಬ ಸಿಟ್ಟಿಂಗ್ ಜಡ್ಜಿಂದ ಬಿಡ್ರಿ, ಅವರು ಮಾಡಿ ಜನರಿಗೆ ನ್ಯಾಯ ಇದು ಉತ್ತರ ಕೊಡಿ.
ಸರ್, ಇದು ಪರಾಜಿತ ಅಭ್ಯರ್ಥಿಯ ಪರವಾಗಿ ಸುಳ್ಳು ದಾಖಲೆಗಳಿಟ್ಟುಕೊಂಡು ತೇಜಾವಧಿಯ ಪ್ರಯತ್ನ ಅಂತಕ್ಕಂಥದ್ದು ಅವರು ಪ್ರಚಾರದಲ್ಲಿ ಕೂಡ ಹೇಳಿದ್ದಾರೆ. ಅದು ಪರಾಜಿತ ಅಭ್ಯರ್ಥಿಯ ಪರವಾಗಿ ನೀವು ಆ ಥರ ಮಾಡ್ತಾ ಇದ್ದೀರಿ.
ನಾನು ಒಂದು ಮಾತು ಹೇಳ್ತೀನಿ, ಪರಾಜಿತ ವಿಜಯಿಯಾಗಿರೋರು ಸಚಿವರು ಅಥವಾ ದೊಡ್ಡ ಮನುಷ್ಯ, ಈ ಕಥೆಗಳೆಲ್ಲ ಬೇಡ. ನನಗೆ ಬೇಕಾಗಿರ್ತಕ್ಕಂಥದ್ದು ದಾಖಲೆಗಳು. ದಾಖಲೆ ಮಾತಾಡಬೇಕು. ಅಭ್ಯರ್ಥಿಗಳು ಚುನಾವಣೆಗೆ ನಿಂತವರಲ್ಲ. ನನಗೆ ದಾಖಲೆ ಇದೆಯಲ್ಲ, ಆ ದಾಖಲೆ ಸುಳ್ಳು ಅಂತ ಹೇಳಕ್ ನಿಮ್ಮ ಹತ್ರ ಏನಿದೆ? ದಾಖಲೆಯನ್ನು ಸುಳ್ಳು ಮಾಡ್ಬೇಕು ನೀವು, ಅದಕ್ಕೆ ಎನ್ಕ್ವೈರಿ ಮಾಡ್ರಿ. ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು ಬೇಡ. ವಿರೋಧ ಪಕ್ಷದಲ್ಲಿ ನಾವು ವಿರೋಧ ಏನಕ್ಕೆ? ನ್ಯೂನ್ಯತೆಗಳನ್ನು ಎತ್ತಿ ನಿಮಗೆ ತೋರಿಸಲಿಕ್ಕೆ. ಅದಾದ ನಂತರ ಅದಕ್ಕೆ ಉತ್ತರ ಕೊಡಬೇಕಾದವರು ನೀವೇ ಹೊರತು, ಯೋ ನಾನು ಬಹಳ ನೀಟಾಗಿದ್ದೆ, ನಾನು ಆಗಿದ್ದೆ, ಈಗಿದ್ದೆ, ನನ್ನ ಮೇಲೆ ಯಾರೋ ಗೂಬೆ ಕೂರ್ಸಕ್ಕೆ ಹೀಗೆ ಮಾಡಿ, ಇವೆಲ್ಲ ಬದಿಗಿಡ್ಬೇಕು. ಇದಲ್ಲ ಉತ್ತರ.
ಸರ್, ಅವ್ರ ಬಗ್ಗೆ ಕ್ಲೀನ್ ಇಮೇಜ್ ಇತ್ತು, ಇದೆ ಅಥವಾ ಅದರ ಅಭಿಪ್ರಾಯ ಅಭಿಪ್ರಾಯ ಇತ್ತು.
ಈಗ ಕ್ಲೀನ್ ಇಮೇಜ್ ಹೊಟ್ಟೋಯ್ತಾ? ಆಪಾದನೆಗಳು ನನ್ನ ಮೇಲೂ ಬರ್ತವೆ, ನಿಮ್ಮ ಮೇಲೂ ಬರ್ತವೆ, ಎಲ್ಲರ ಮೇಲೂ ಬರ್ತವೆ. ಅದರಿಂದ ನೀವು ನಾನು ಕ್ಲೀನ್ ಅನ್ನೋದನ್ನ ಆಮೇಲೆ ಪ್ರೂವ್ ಮಾಡ್ಬೇಕು. ಅದರಲ್ಲೂ ಕ್ಲೀನ್ ಬರೀ ಹೇಳ್ಕೊಂಡ್ರೆ ಕ್ಲೀನ್ ಆಗೋದಿಲ್ಲ. ನಾವು ಸಂದರ್ಭಗಳು ಬಂದಾಗ ವಿಷಯವನ್ನ ತಗೊಂಡು ಇಲ್ಲ ಇದಕ್ಕೂ ನನಗೆ ಅದಕ್ಕೆ ಸಂಬಂಧ ಇಲ್ಲ ಅಂತೇಳಿ ಬರ್ಬೇಕು. ಈಗ ಮುಖ್ಯಮಂತ್ರಿಗಳು ನಾನು ಬಹಳ ಕ್ಲೀನ್ ಕ್ಲೀನ್ ಅಂತಿದ್ರು, ಹದಿನಾಲ್ಕು ಸೈಟ್ ಕೊಟ್ಟಾಗ ವಾಪಸ್ ಕೊಟ್ರಲ್ಲ, ಎಲ್ಲಿ ಕ್ಲೀನ್ ಇತ್ತದು? ಹಾಗೇನೆ ಎಲ್ಲರ ಮೇಲೂ ಈ ರೀತಿ ಆಪಾದನೆಗಳು ಬರ್ತವೆ ಸರ್ ಅಧಿಕಾರದಲ್ಲಿರೋರ ಬಗ್ಗೆ. ಅದಕ್ಕೆ ದಾಖಲೆಗಳು ದಾಖಲೆಗಳು ಇದೆ. ನಾನು ಸುಮ್ಮನೆ ಮಾ ಆಪಾದನೆ ಮಾಡಿಲ್ಲ, ದಾಖಲೆ ಬಿಡುಗಡೆ ಮಾಡಿಲ್ಲ. ಆ ದಾಖಲೆ ಸುಳ್ಳು ಅಂತ ನೀವು ಹೇಳಕ್ಕದು ಏನಿದೆ ನಿಮ್ಮ ಹತ್ರ? ಅಷ್ಟೇ ನನ್ನ ಪ್ರಶ್ನೆ.
ಸರ್, ಇನ್ನೊಂದು ಶಕ್ತಿ ಯೋಜನೆಯಿಂದ ನಾಲ್ಕು ನಿಗಮಗಳಿಗೆ ನಾಲ್ಕು
ಸಾವಿರ ಕೋಟಿ ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಅದ್ರ ಬಗ್ಗೆ ನೀವು ಬಿಡುಗಡೆ ಮಾಡಿದ್ರೆ ದಾಖಲೆನ ಸರ್ಕಾರ ಉತ್ತರ ಕೊಟ್ಟಿದೆ.
ನೋಡಿ, ಇವರೇನು ಗ್ಯಾರಂಟಿಗಳು ಜನರಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತಿದಾರೋ ಆ ಗ್ಯಾರಂಟಿಗಳೇ ಮೋಸದ ಗ್ಯಾರಂಟಿಗಳು. ಜನರಿಗೆ ಗ್ಯಾರಂಟಿಗಳು ತಲುಪಲಿ ತಲುಪ್ತಾನೇ ಇಲ್ಲ. ಈಗಾಗಲೇ ಶಕ್ತಿ ಯೋಜನೆಯಲ್ಲೂ ಇವತ್ತು ದೊಡ್ಡ ಭ್ರಷ್ಟಾಚಾರ ಆಗ್ತಾ ಇದೆ, ಗೃಹಲಕ್ಷ್ಮಿಯಲ್ಲೂ ದೊಡ್ಡ ಭ್ರಷ್ಟಾಚಾರ ಆಗ್ತಾ ಇದೆ. ಈಗಾಗಲೇ ಪ್ರಯಾಣ ಬಸ್ ಪ್ರಯಾಣದಲ್ಲೂ ದೊಡ್ಡ ಭ್ರಷ್ಟಾಚಾರ ಅಲ್ಲಿ ಆಗೋದೇ ಒಂದು, ಇವರು ತೋರಿಸೋದೇ ಒಂದು. ಒಟ್ಟಿಗೆ ಭ್ರಷ್ಟಾಚಾರ ಮಾಡಿ ಈ ಸರ್ಕಾರ ಬದುಕ್ತಾ ಇದೆ, ಲೂಟಿ ಹೊಡಿತಾ ಇದೆ. ಆ ಕಾರಣದಿಂದ ನಾವು ಎತ್ತಿ ನಾವು ಇದನ್ನೆಲ್ಲ ಎತ್ತಿ ತೋರಿಸಿದ್ರೂ ಕೂಡ ಅವರು ಒಪ್ಕೊಳ್ಳಕ್ಕೂ ರೆಡಿ ಇಲ್ಲ. ಮತ್ತೆ ಸಿಕ್ಕಾಕೊಂಡ್ಮೇಲೆ ಸಾರಿ ಅಂದ್ರೆ ಹೋಗ್ ಹೋಯ್ತಾ. ಈಗ ನಿನ್ನೆ ಇದರಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಐದು ಸಾವಿರ ಕೋಟಿ ತಲುಪಿಲ್ಲ ಜನರಿಗೆ. ನೀವು ಸಾರಿ ಅಂತಂದ್ರೆ ಐದು ಕೋಟಿ ಅವ್ರಿಗೆ ತಲುಪ್ತಾ? ನಿಮ್ಮ ಸಾರಿಗೆ ಐದು ಕೋಟಿ ತಲುಪೋದಿಲ್ಲ. ಮೊದಲು ನೀವು ಆ ಹಣ ಅವ್ರಿಗೆ ಕೊಡಬೇಕು. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಇದರ ಜವಾಬ್ದಾರಿ ಹೊರಬೇಕು. ಯಾಕಂತಂದ್ರೆ ಅವರೇ ಫೈನಾನ್ಸ್ ಮಿನಿಸ್ಟರ್ ಆದ್ರಿಂದ ಮೊದಲು ಸಾರಿ ಅನ್ನೋದಕ್ಕಿಂತ ಮೊದಲು ಅವರ ರಾಜೀನಾಮೆ ಕೊಡ್ಬೇಕು. ಅವರು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ರೆ ಇವೆಲ್ಲವೂ ಸರಿ ಹೋಗ್ತದೆ. ಇದೆಲ್ಲಕ್ಕೂ ಕಾರಣ ಅವರೇ
ರಾಮಲಿಂಗಾರೆಡ್ಡಿ ಹೇಳಿದ್ರೆ ನಾಲ್ಕು ಸಾವಿರ ಕೋಟಿ ಏನಿದೆ ಬಾಕಿ, ಅದು ನಿಮ್ಮಿಂದಾನೆ, ನೀವು ಸಾಲ ಮಾಡಿ ಹೋಗಿದ್ದನ್ನ ನಾವು ತೀರಿಸ್ತಿದ್ದೀವಿ, ತೀರಿಸ್ತಾ ಇದೀವಿ ಅನ್ನೋ ಮಾತನ್ನ ನಿಮ್ಗೆ ಪರ್ಟಿಕ್ಯುಲರ್.
ಬಿಜೆಪಿ ಮಾಡಿದ ಸಾಲನ ನಾವು ತೀರಿಸ್ತಾ ಇದ್ದೀವಿ, ಬಿಜೆಪಿ ಕಾಲದಲ್ಲಿ ಮಾಡಿ.
ಅಲ್ಲ. ಈಗ ನೀವು ಜನರ ಜನರಿಂದ ಇದು ಬ್ಯಾಲೆನ್ಸ್ ಇದೆ ಅಂದ ಕಾರಣಕ್ಕೆ ನಮ್ಮ ಹೆಸರು ಬಂತ. ಈಗ ಎರಡೂವರೆ ವರ್ಷ ಆಯ್ತು, ಏನ್ ತಿಂತಾ ಇದ್ರ? ಕಡುಬು ತಿಂತಾ ಇದ್ರ? ಎರಡೂವರೆ ವರ್ಷದಿಂದ ಸರ್ಕಾರ ಏನ್ ಕಡುಬು ತಿಂತಾ ಇತ್ತಾ? ಎಲ್ಲಾ ಸರ್ಕಾರಗಳು ಆಡಳಿತ ಮಾಡುವಾಗ ಎಲ್ಲ ಅಕೌಂಟ್ಗಳನ್ನ ಚುಕ್ತಾ ಮಾಡಿ ಹೋಗಲ್ಲ. ಆನ್ ಗೋಯಿಂಗ್ ಪ್ರಾಜೆಕ್ಟ್ ಏನಿರ್ತದೋ ಅದರ ಪ್ರಕಾರವೇ ಹೋಗೋದು. ಏನ್ ಇವ್ರೇನು ಕ್ಲೀನ್ ಚಿಟ್ ತಗೊಂಡು ನಾವೆಲ್ಲನೂ ನಮ್ಮ ಅದು ಅವಧಿದ್ ಎಲ್ಲನೂ ನಾವು ತೀರಿಸ್ಬಿಟ್ಟಿದ್ದೀವಿ, ಇನ್ನು ಮುಂದೆ ಬರೋ ಸರ್ಕಾರ ಇನ್ನ ಇಲ್ಲಿಂದ ಝೀರೋದಿಂದ ಹೋಗ್ಬೇಕು ಅಂತ ಮಾಡ್ತಾರ? ಎಲ್ಲಾ ಸರ್ಕಾರಗಳು ಮಾಡೋದು ಅದೇನೆ. ನೀವು ನಾಳೆ ಬಿಟ್ಟು ಹೋಗೋದನ್ನು ಏನು ಅಂತ ಗೊತ್ತು. ನೀವು ನಾನು ಅಂದ್ಕೊಂಡಿದ್ದೇನೆ, ಇವರು ಮಾಡಿರ್ತಕ್ಕಂಥ ಈ ದರ್ಬಾರ್ ಇದೆಯಲ್ಲ, ಇದರಲ್ಲಿ ಸಂಪೂರ್ಣ ಖಜಾನೆಯೆಲ್ಲ ಲೂಟಿ ಮಾಡಿ ಮೂರು ಕಾಸು ಉಳಿಸದೆ ಸಾಲ ಮಾಡಿ ಈಗ ಮುಂದೆ ಬರ್ತಕ್ಕಂಥ ಸರ್ಕಾರದ ತಲೆ ಮೇಲೆ ಹಾಕಿ ಹೋಗ್ತಾರೆ. ಅದರಿಂದ ನಾನು ಇವತ್ತಿಂದನೇ ಹೇಳ್ತೇನೆ, ಕಾಂಟ್ರಾಕ್ಟ್ಗಳು ಇನ್ನೇನು ಅನೌನ್ಸ್ ಆಗ್ತಾವೋ ಇವೆಲ್ಲ ಯಾರಾದರೂ ನೀವೇನ ಕಾಂಟ್ರಾಕ್ಟರ್ಗಳು ಈ ಕಾಂಟ್ರಾಕ್ಟ್ ಕೆಲಸಗಳನ್ನ ಏನಾದರೂ ತಗೊಂಡ್ರೆ ಮುಂದೆ ನೀವು ಇದೇ ಪರಿಸ್ಥಿತಿಯನ್ನ ಅನುಭವಿಸಬೇಕಾಗ್ತದೆ. ಹುಷಾರಾಗಿರಿ ಅಂತ ಈಗ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.